ರೀ, ವಿಷಯ ಗೊತ್ತಾಯ್ತಾ?
ವಿಷಯ ಏನ್ಲೆ ವಿಷಯ?
ಅದೇ ಸಂಜು ಅವನ್ನ ಬಿಟ್ಬಿಟ್ಟಿದಾರಂತೆಲ್ಲ.
ಹ್ಞೂ, ಮತ್ತೆ ಬಿಟ್ಟು ಕಳ್ಸವ್ರೆ, ಗೊತ್ತು ನನಗೆ.
ಅಲ್ಲ ಕಣ್ರಿ, ಯಾಕೆ ಬಿಟ್ಬಿಟ್ರು ಅವನ್ನ? 4 ದಿನ ಮಡಿಕೊಂಡು ಚೆನ್ನಾಗಿ ಬಾರಿಸಿ ಬುದ್ಧಿ ಕಲಿಸ್ಬೇಕಿತ್ತು ತಾನೇ.
ಹೆಂಗೆ ಮಡಿಕೊಳಕದ? ಏನೋ ಹುಡುಗಿ ರೇಗ್ಸವನ್ ಅನ್ಬಿಟ್ಟು ಕರ್ಕೊಂಡೋಗಿ ಬುದ್ಧಿ ಹೇಳಿ ಹಂಗೂ ಹೊಡೆದಿದ್ದಾರಂತೆ, ಚೆನ್ನಾಗೇ ಹೊಡೆದಿದ್ದಾರಂತೆ ಅಷ್ಟೇ. ಇನ್ನೊಂದ್ಸತಿ ಹಂಗೆ ಮಾಡಕ್ಕಿಲ್ಲ, ಯಾವ ಹುಡುಗಿ ತಂಟೆಗೆ ಹೋಯ್ಕಿಲ್ಲ ಅಂದಿದ್ದಾನಂತೆ. ಪೊಲೀಸರು ಫೋನ್ ಮಾಡಿದ್ರು.
ಆದ್ರೂ 4 ದಿನ ಮಡಿಕೊಂಡು ಅವ್ನಿಗೆ ಬುದ್ಧಿ ಕಲಿಸ್ಬೇಕಿತ್ತು, ಇಷ್ಟು ಜಲ್ದಿ ಬಿಡಬಾರ್ದಿತ್ತು.
ಹಂಗೆಲ್ಲ ಮಡಿಕೊಳಕಿಲ್ಲ ಕಣ್, ಸುಮ್ಮನಿರು. ಹೆಂಗೋ ಅವನಿಗೆ ಭಯ ಹುಡ್ಸಿದ್ವಲ್ಲ, ಅಷ್ಟು ಸಾಕು. ಇನ್ನೊಂದ್ಸತಿ ನನ್ನ ಮಗಳಲ್ಲ ಯಾವ ಹೆಣ್ಣು ತಂಟೆಗೆ ಹೋಗ್ಬಿಡ್ದವನು, ಹಂಗೆ ಮಾಡಾರೆ ಪೊಲೀಸ್ನವರು. ಆದ್ರೆ ರವ್ವು ನೋಡಿದ್ರೆ ಹೊಟ್ಟೆ ಉರಿತದೆ ಕಲೆ ನನಗೆ. ಪಾಪ, ಅಷ್ಟು ವಯಸ್ಸಾಗದೆ ರವ್ವಂಗೆ ನನ್ನ ಮಗ ಹೆಂಗೆ ನೋಡ್ಕೋಬೇಕು ರವ್ವನ? ಕೆಲ್ಸಕ್ಕೆ ಹೋಯ್ಕಿಲ್ಲ ಏನಿಲ್ಲ, ಪೊರ್ಕಿ ಪೊರ್ಕಿ ಹೆಂಗೆ ತಿರುಗ್ತಾನೆ. ಅಂಥದ್ರಲ್ಲಿ ಈ ತರಲೆಗಳು ಬೇರೆ. ಇವನಿಂದ ಪಾಪ ಅಮ್ಮಂಗೂ ನೆಮ್ಮದಿ ಇಲ್ಲ. ಅಮ್ಮ ನೋಡಿದ್ರೆ ಹೊಟ್ಟೆ ಉರಿತದೆ, ಇವನಿಂತ ಬುದ್ಧಿ ಕಲ್ತವನೆಲ್ಲ. ಅಯ್ಯೋ ಕರ್ಮ.
ಬಿಡಿ, ಅವಮ್ಮ ಇಂಥ ಮಗನ ಎತ್ತಿರೋ ತಪ್ಪಿಗೆ ಅನ್ಭವಿಸ್ತಾಳೆ ಪಾಪ. ಈಗ ಬರೋಕಿಲ್ಲ ಅಲ್ವಾ ಅವನು?
ಈಗ ಯಾಕೆ ಬಂದು ನಾನು ನೋಡ, ಸುಮ್ಮನಿರು. ಬಂಗಾರಿ ಸ್ಕೂಲ್ಗೆ ಹೋಗೋಳೆಲ್ಲ, ಬಂದಿದ್ದಾನೋ ಇಲ್ವೋ ಅಂತ ಗೊತ್ತಾಯ್ತದೆ.
ಹ್ಞೂ, ಬರ್ಲಿ ರೀ. ಕುಡಿದಿ ಕಾಪಿ ತಣ್ಣಗಾಗೋಯ್ತದೆ. ನನಗಂತೂ ಈಗ ಸಮಾಧಾನ ಆಯಿತು. ಅದೇ ಒಂದು ಯೋಚನೆ ಆಗ್ಬಿಟ್ಟಿದ್ದು ಬೊವಿಂದು. ಇನ್ನು ಈಗ SLC ಓದ್ತಾವಳೆ ಅವಳು. ಆಲೆ ಏನೇನೆಲ್ಲ ಆಗೋಯ್ತು ಅಲ್ವಾ? ನನಗಂತೂ ಒಸಿ ಬೇಜಾರೈತೆಲ್ಲ.
ಅಯ್ಯೋ ಬಿಡು, ಏನು ಮಾಡೋಕ್ಕದದು? ಹಣೆ ಬರ್ದಲ್ಲಿ ಹೆಂಗಿರ್ತದ ಹಂಗೆ ಆಯ್ತದೆ. ಎಲ್ಲ ನಮ್ಮ ಕೈಲೇನಿದ್ದದು. ಹೆಂಗೋ ಎಲ್ಲ ಕಂಟ್ಕೊಂಡು ಮುಗ್ದಿದ್ರೆ ಸಾಕು. ನನಗೂ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಏನೇನೆಲ್ಲ ಆಗೋಯ್ತು ಅಲ್ವಾ ಯಪ್ಪ, ನೆನ್ಸ್ಕೊಂಡ್ರೆ ನನಗೂ ಭಯ ಆಯ್ತದೆ. ದೇವಸ್ಥಾನಕ್ಕಾರು ಹೋಗಿ ಬರ್ಬೇಕಿತ್ತು.
ಹ್ಞೂ, ನಾನು ಹೇಳೋದು ಅನ್ಕಂಡೆ, ಹೋಗಿ ಬರೋದ ಸುಮ್ಮನಿರಿ.
ಹ್ಞೂ, ಭವ್ಯ ಬರೋದು ಎಷ್ಟು ಗಂಟೆಗೆ?
ಬರ್ಬೋದಿನ್ನೇನು.
ಇನ್ನೂ ಬಂದೇ ಇಲ್ವಲ್ಲ?
SLC ಅಲ್ವಾ, ಸ್ಪೆಷಲ್ ಕ್ಲಾಸ್ ತಗೊಂಡಾರಂತೆ.
ಹ್ಞೂ, ಸರಿ ಸರಿ. ಹೋಗು, ಕಾಪಿ ಮಾಡಿದಿ, ಬಜ್ಜಿ ಗಿಜ್ಜಿ ಮಾಡೋಗು.
ಅಯ್ಯೋ ಸುಮ್ಮನಿರಿ, ಬಜ್ಜಿ ಅಂತೆ ಬಜ್ಜಿ ನಿಮ್ಗೊಂಥರ.
ಯಾಕ್ಲೆ, ಎಲ್ಲ ಸರಿ ಆಯ್ತಲ್ಲ, ಇನ್ಯಾಕೆ ಟೆನ್ಷನು?
ಎಲ್ಲ ಸರಿ ಹೋಯ್ತು, ಆದರೆ ನಮ್ಮ ಅಣ್ಣ ದೂರ ಆಗ್ಬಿಟ್ನಲ್ಲ, ಅದೇ ಬೇಜಾರು.
ಏನು ಮಾಡೋಕ್ಕಾದದು ಹೇಳಿಲ್ವಾ, ಹಣೆ ಬರ್ದಲ್ಲಿ ಹೆಂಗೆ ಬರ್ದಿರ್ತದೆ ಹೆಂಗೆ ಆಯ್ತದೆ ಅಷ್ಟೇ.
ಆದ್ರೂ ನಮ್ಮ ಅಣ್ಣ ಮದುವೆ ಮಾಡ್ಕೊತೀನಿ ನಿನ್ನ ಮಗಳನ್ನ ಅಂತ ಹೇಳ್ದಾಗ್ಲೇ ಬೇಡ ಅಂದ್ಬಿಟ್ಟಿದ್ರೆ ಸರಿ ಹೋಗೋದು. ಎಲ್ಲ ತಯಾರಿ ಮಾಡ್ಕೊಂಡು ತಾಲಿ ಕಟ್ಟೋ ಟೈಮಲ್ಲಿ ಬೇಡ ಅಂದ್ನಲ್ಲ, ಅದೇ ನನಗೂ ಬೇಜಾರು. ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾನೋ ನಮ್ಮ ಅತ್ತಿಗೆ, ಎಷ್ಟು ಬೇಜಾರು ಮಾಡ್ಕೊಂಡಿದ್ದದು. ಇನ್ನು ಪ್ರಕಾಶ ಹಂಗೂ ಅವನಿಗೆ ಫೋನ್ ಮಾಡಿದೆ, ಬೇಜಾರು ಮಾಡ್ಕೋಬೇಡ ಕಣಪ್ಪ ಅಂತ ಹೇಳ್ದ ಅಂತ ಫೋನ್ ಎತ್ತನಿಲ್ಲ.
ಯಾಕೆ ಮಾಡೋಕ್ಕೋದಿ ಬಿಡು, ನಮ್ಮದೇ ತಪ್ಪು. ಈಗ ತಿರ್ಗಾ ಫೋನ್ ಮಾಡೋಕ್ಕೋದ್ರೆ ಇನ್ನೇನಾರು ಅನ್ಕೋತಾರೆ. ಬಿಡು ಆಯ್ತು, ಇನ್ನೇನು ಮಾಡೋಕ್ಕದದು?
ನನಗಂತೂ ತಲೆನೇ ಸರಿ ಇಲ್ಲ. ಅವನಿಗೆ ಫೋನ್ ಮಾಡಿದೆ ಎತ್ತನಿಲ್ಲ. ಇನ್ನು ನಮ್ಮ ಅಣ್ಣ ಅದಕ್ಕೆ ಹೆಂಗೆ ಮಾಡೋಕ್ಕೆ ಧೈರ್ಯ ಸಾಲಿಲ್ಲ.
ಸರಿ ಬಿಡು, ಮಾಡಬೇಡ. ನಿನ್ನ ಯಾರು ಮಾಡು ಅಂದರು? ನೀನು ಫೋನ್ ಮಾಡು ಅಂದ ನಾನು? ಫೋನ್ ಮಾಡಿದ್ರೆ ಚೆನ್ನಾಗಿ ಉಗಿಸ್ಕತಿ ಅಷ್ಟೇ. ಬುಟ್ಟಾಕು.
ಹಾಂ, ಆಯಿತು ಬಿಡಿ.
ಚಿಕನ್ ತರನಾ? ಸಾಂಬಾರು ಮಾಡಿಯಾ?
ಈಗ
ತತ್ತೀನಿ ಈಗ, ಸಂಜೆ ಹೊತ್ತು ಮಾಡು ರಾತ್ರಿ ಊಟಕ್ಕೆ.
ಹ್ಞೂ, ತಕ ಬನ್ನಿ.
ಬವಿಂಗ್ ಚಿಕನ್ ಅಂದರೆ ಇಷ್ಟ ಅಲ್ವಾ, ಮಾಡಿಕೊಡು, ತತ್ತೀನಿ.
ಹ್ಞೂ, ಹಂಗಾರೆ ಬಿರಿಯಾನಿ ಮಾಡ್ತೀನಿ, ಬೈಲರ್ ಕೋಳಿ ತಂದ್ಬಿಡಿ.
ಬಿರಿಯಾನಿ ಮಾಡಿಯಾ?
ಹ್ಞೂ, ಹೆಂಗೂ ಬವಿಂಗ್ ಇಷ್ಟ ಅಲ್ವಾ, ಅದಕ್ಕೆ. ಪಾಪ ಅವಳುವೆ ಒಸಿ ಬೇಜಾರು ಮಾಡ್ಕೊಂಡಿಲ್ಲ ಅವತ್ತಿಂದ. ಹಿಂಗೆ ಆತೋಟಿಂದ ಅವತ್ತು ಮದುವೆ ಫಿಕ್ಸ್ ಆತೋಟಿಂದ ಊಟನೇ ಸರಿಯಾಗಿ ತಿಂದಿಲ್ಲ. ಬಲ್ವಂತಕ್ಕೆ ಒಂಚೂರು ಚೂರು ಹೊಟ್ಟೆ ಹಸ್ದಾಗ ಸ್ವಲ್ಪ ಸ್ವಲ್ಪ ತಿನ್ಕ ಕಾಲ ಕಳ್ದವಳೆ. ಇವಾಗ ಹೆಂಗೋ ಊಟ ಮಾಡಲಿ ಚೆನ್ನಾಗಿ, ಅವಳಿಗೂ ಸಮಾಧಾನ ಆಗಿರ್ತದೆ.
ಆಯಿತು ಮತ್ತೆ ಹಂಗೆ ಮಾಡು.
ಪಾಪ ನನ್ನ ಮಗಳು, ಅಪ್ಪ ಅಮ್ಮಾಗಿ ನಾವೇ ಅರ್ಥ ಮಾಡ್ಕೊಳ್ದೆ ಇನ್ಯಾರು ಅರ್ಥ ಮಾಡ್ಕೊಂಡರು?
ಅದಕ್ಕೆ ತಾನೇ ಮದುವೆ ನಿಲ್ಸಿತ್ತು.
ಒಳ್ಳೇದೇ ಆಯ್ತು ಬಿಡಿ. ಸರಿ ಹೋಗಿ ಮತ್ತೆ ತರೋಗಿ, ಹೊತ್ತಂತೆ ಮಾಡ್ತೀನಿ.
ಹ್ಞೂ, ಎಷ್ಟು ಥರನೇ?
ತಕ ಬನ್ನಿ ಒಂದು 2 ಕೆಜಿಯ.
ಏ, ಮೂರಾಳಿಗೆ 2 ಕೆಜಿ ಏನು ಮಾಡಕ್ಕೆ?
ಇವಾಗ ಏನಾಗ್ಬಿಟ್ಟದು, ತಕ ಬನ್ನಿ. 1 ಕೆಜಿ ಬಿರಿಯಾನಿ ಮಾಡ್ತೀನಿ, ಇನ್ನೊಂದು ಕೆಜಿ ಕಬಾಬ್ ಮಾಡ್ತೀನಿ, ಚೆನ್ನಾಗಿರ್ತದೆ.
ಆಯ್ತಾಯ್ತು, ಏನೋ ಮಾಡಿಕೊಡು ಮಗಿಗೆ ತಿನ್ಲಿ. ಚೆನ್ನಾಗಿ ಓದ್ಕೊಂಡು, SLC ಅಲ್ವಾ? ಫೋನ್ಗೀನ್ ಮುಟ್ಟಾಳ?
ಇಲ್ಲ ಇಲ್ಲ, ಫೋನ್ಗೆ ನೀನು ಮುಟ್ಟಕ್ಕಿಲ್ಲ. ಆತಿಂದ ಫೋನ್ನೇ ಮುಟ್ಟಿಲ್ಲ ಅವಳು. ಬುಡಿ, ಇಷ್ಟೆಲ್ಲ ಆದಮೇಲೆ ಯಾಕೆ ಡೌಟ್ ಪಡಬೇಕು? ಅವಳಿಗೆ ಅರ್ಥ ಆಗಿರ್ತದೆ ಸರಿ ಯಾವುದು ತಪ್ಪು ಯಾವುದು ಅಂತ. ಈಗ ಅವಳ ಬಗ್ಗೆ ಚಿಂತೆ ಮಾಡೋಂಥದ್ದು ಏನಿಲ್ಲ, ನೀವು ಆರಾಮಾಗಿ ಕೆಲ್ಸಕ್ಕೆ ಹೋಗಿ.
ಸರಿ, SLC ಬೇರೆ ಚೆನ್ನಾಗಿ ಓದ್ಕೊಂಡು, ಯಾವ್ದ್ರ ಬಗ್ಗೆನೂ ತಲೆಗೆಡ್ಸ್ಕೊಳ್ದಾನೆ.
ಹ್ಞೂ ಆಯಿತು.
ಮತ್ತೆ ಬಿರಿಯಾನಿಗೆ ಎಲ್ಲ ಸಾಮಾನು ಇದ್ದಾವೆ, ಏನಾರು ತರಬೇಕು?
ಹ್ಞೂ, ಸಾಮಾನು ಮಾಮೂಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಅವೇ. ಫ್ರಿಜ್ಜಲ್ಲಿ ಮೊಸರಿದಲ್ಲಿ ನೋಡ್ತೀನಿ ರೀ. ನಿಂಬೆಹಣ್ಣು ಟೊಮೆಟೊ ಹಣ್ಣು ಎಲ್ಲ ಅವೇ. ನೀನು ಬಿರಿಯಾನಿ ಪುಡಿ ತಗೊಬನ್ನಿ ಅಂದ, ಕಬಾಬ್ ಪುಡಿ ತಗೊಬನ್ನಿ. ಮೊಟ್ಟೆನೂ ಅದೇ, ಅಷ್ಟೇನೇನೂ ಇಲ್ಲ. ಸಾಂಬಾರು ಸೊಪ್ಪು ಪುದೀನ ಸೊಪ್ಪು ಅಲ್ಲೇ ಮುಂದ್ಗಡೆ ಅದೆಲ್ಲ ತಗೊಬನ್ನಿ.
ಸರಿ ಆಯಿತು, ಗೊತ್ತಂತೆ ಮಾಡು.
ವಾವ್, ಅಬ್ಬಾ, ಸದ್ಯ ಈ ಸಂಜೆ ಕಾಟ ತಪ್ತು. ಬೆಳಿಗ್ಗೆನೂ ಬಂದಿರಲಿಲ್ಲ, ಇವಾಗೂ ಬಂದಿಲ್ಲ. ಅಂದರೆ ಇನ್ನು ಯಾವಾಗಲೂ ಬರಲ್ಲ ಅನ್ಸುತ್ತೆ. <laughs> ನನಗಂತೂ ತುಂಬ ನೆಮ್ಮದಿ ಆಯ್ತಪ್ಪ. ಇವನಿಂದ ನಾನು ಸ್ಕೂಲ್ಗೆ ಹೋಗೋದು ಬೇಡ ಅಂತ ಅನ್ಸ್ಬಿಟ್ಟಿತ್ತು. ಸದ್ಯ ಇನ್ನು ಮುಂದೆ ಒಂದು ಕಾಟ ಇರಲ್ಲ, ಆರಾಮಾಗಿ ಸ್ಕೂಲ್ಗೆ ಹೋಗ್ಬೋದು ಬರ್ಬೋದು, ನೆಮ್ಮದಿಯಾಗಿ ಓದ್ಕೊಂಡು ಆರಾಮಾಗಿ ಇದ್ಬಿಡ್ಬೇಕನಪ್ಪ. ಯಪ್ಪ, ಇವ್ನ ನೆನ್ಸ್ಕೊಂಡ್ರೆ ಹುಡುಗರು ಸಾವಾಸನೇ ಬೇಡ. ಇವನ್ನ ಎಷ್ಟು ಒಳ್ಳೆಯವನು ಅನ್ಕೊಂಡೆ, ಹೆಂಗೆಲ್ಲ ನನ್ನ ಜೀವನ ಹಾಳು ಮಾಡ್ಬಿಟ್ಟ ಅಲ್ವಾ, ಇಡಿಯಟ್. ಇನ್ನು ಯಾವತ್ತೂ ಹುಡುಗರನ್ನ ನಂಬಲೇಬಾರ್ದು. ಅವನ ಜೊತೆ ಚೆನ್ನಾಗಿದ್ದಾಗ ಅಷ್ಟು ಚೆನ್ನಾಗಿ ಅಷ್ಟು ಒಳ್ಳೆಯವನ್ ಥರ ಇದ್ದ. ನಿನ್ನ ಲವ್ ಮಾಡಲ್ಲ ಅಂತ ಹೇಳಿದ ತಕ್ಷಣ ಫುಲ್ ಅವ್ನು ಇನ್ನೊಂದು ಮುಖ ತೋರಿಸ್ಬಿಟ್ಟ. ಒಳ್ಳೆ ಸೈಕೋ ಸಂಜು ಅವನು. ಪೊಲೀಸ್ನವ್ರು ಚೆನ್ನಾಗಿ ಬಾರಿಸಿರ್ತಾರೆ. ಇನ್ನೊಂದ್ಸತಿ ನನ್ನ ತಂಟೆಗೆ ಬರಲ್ಲ ಅವನು. ಅಮ್ಮ, ಉಫ್, ಭಯ ಭಯದಲ್ಲೇ ಬಂದೆ, ಎಲ್ಲಿ ಬಂದಿರ್ತಾನೋ ಏನೋ ಅಂತ. ಸದ್ಯ ಇಲ್ಲಪ್ಪ, ನನ್ನ ಕಾಟ ಮುಗೀತು, ಇನ್ಮೇಲೆ ನೆಮ್ಮದಿಯಾಗಿರ್ಬೋದು. ಉಹೂ, ಏ <laughs> ಅಯ್ಯೋ, ಯಾರು ರುಚಿ ಅನ್ಕೊಬಿಟ್ಟಾರ ನನ್ನ. ಖುಷಿ ಆಯ್ತು, ಅದಕ್ಕೆ ಅಂತ ಹೋಗ್ದೆ. ಹ್ಞೂ, ಚೆನ್ನಾಗಿ ಓದ್ಕೋಬೇಕು ಹೋಗಿ, ಒಳ್ಳೆ ಮಾರ್ಕ್ಸ್ ತೆಗಿಬೇಕು SLCಲಿ. ಅದೇನಾದರೂ ಆಗಲಿ 500 ಮೇಲೆ ಇರಬೇಕು ಮಾರ್ಕ್ಸು, ಆ ಥರ ಓದಲೇಬೇಕು. ಬೇಗ ಮನೆಗೆ ಹೋಗಿ ಓದ್ಕೊಳ್ಳೋಣ. ಏ ಯಾಹೂ, <laughs> ಎಸ್. ಅಮ್ಮ ಅಪ್ಪ, ಓ ಭವ್ಯ ಬಂದವ ಈಗ? ಹ್ಞೂ ಅಮ್ಮ, ಇಷ್ಟು ದಿನಕ್ಕೆ ಇವತ್ತೇ ನೋಡವ ಖುಷಿ ಖುಷಿಯಿಂದ ಬರ್ತಾ ಸ್ಕೂಲಿಂದ. ಆ ಸಂಜು ಬಂದ್ಗಿಂದಿದ್ನಾ? ಇಲ್ಲ ಅಮ್ಮ, ಅವ್ನು ಬಂದಿದ್ರೆ ಖುಷಿಯಾಗಿ ಬರ್ತಿದ್ನಾ? ಬೆಳಿಗ್ಗೆನೂ ಬಂದಿಲ್ಲ, ಸಂಜೆನೂ ಬರಲಿಲ್ಲ. ಪೊಲೀಸ್ ಸ್ಟೇಷನಲ್ಲಿ ಅವನಲ್ಲ. ಹ್ಞೂ, ಅವನೆಲ್ಲಿದ್ದು ಬರ್ತಾನೆ? ಇಲ್ಲ ಕಣವ, ಬೋಧಿ ಬುದ್ಧಿ ಹೇಳಿ ಹೊಡೆದು ಕಳ್ಸವ್ರೆ. ಮನೆಗೆ ಬಂದವನ ಅಲೆಯ. ಹಾಂ, ಮನೆಗೆ ಬಂದಿದ್ದಾನ?
ನೀನೇನು ಗಾಬರಿ ಆಗ್ಬೇಡ ಕಣವ, ನಿನ್ನ ತಂಟೆಗೆ ಬರೀಕಿಲ್ಲ ಅವನು, ಆರಾಮಾಗಿರು. ಹಂಗೂ ಏನಾರು ನಾನು ಎಲ್ಲಾರು ಕಂಡ್ರೆ ಅಲ್ಲ, ಏನಾರು ನಿಂಗೆ ತೊಂದರೆ ಕೊಟ್ಟರೆ ನೀನು ಮಾತಾಡ್ಸಿದ್ರೆ ಹೇಳು.
ಹ್ಞೂ ಸರಿಯಪ್ಪ ಆಯಿತು. ನನಗಂತೂ ಇವತ್ತು ಫುಲ್ ಖುಷಿ ಆಯಿತು, ಆರಾಮಾಗಿ ನೆಮ್ಮದಿಯಿಂದ ಬಂದೆ.
ಸರಿ ಕಣವ, ಚೆನ್ನಾಗಿ ಓದ್ಕೊ.
ರೀ ಹೋಗ್ರಿ, ಚಿಕನ್ ತತ್ತೀನಿ ಅಂದ್ರಲ್ಲ ತರೋಗಿ, ಇನ್ನೂ ಇಲ್ಲೇ ಕೂತಿದ್ದೀರಲ್ಲ? ಓ, ಚಿಕನ್ ಸಾರ ಇವತ್ತು? ಹ್ಞೂ ಭವ್ಯ, ನಿಂಗೆ ಇಷ್ಟ ಅಂತ ಬಿರಿಯಾನಿ ಕಬಾಬ್ ಮಾಡ್ತೀನಿ. ವಾವ್, ಸರಿ ಸರಿ. ನಾನು ಸರಿಯಾಗಿ ಊಟನೇ ಮಾಡಲಿಲ್ಲ ಸ್ಕೂಲಲ್ವೇ, ಸುಮಾರು ದಿನದಿಂದ ಸರಿಯಾಗಿ ಊಟನೇ ಮಾಡಿಲ್ವಲ್ಲ. ಸರಿ ಆಯ್ತು, ಇವತ್ತು ಚೆನ್ನಾಗಿ ಬಾರಿಸ್ಬಿಡ್ತೀನಿ, ಬೇಗ ಮಾಡಮ್ಮ. ಸರಿ ಅವ ಆಯಿತು, ಹೋಗಿ ಕೈಕಾಲು ಮಕ್ಕ ತೊಳ್ಕೊಬ, ಕಾಪಿ ಮಾಡ್ಕೊಟ್ಟನು. ಹ್ಞೂ ಸರಿ ಆಯಿತು.
ನೋಡ್ಲೆ ಎಷ್ಟು ಖುಷಿ ಆಗವಳೆ.
ಹ್ಞೂ ಕಣ್ರಿ, ನನ್ನ ಮಗಳು ಯಾವಾಗಲೂ ಖುಷಿ ಖುಷಿಯಾಗಿದ್ರೆ ಸಾಕು. ನಮ್ಗೆ ಎಷ್ಟು ಕಷ್ಟ ಬಂದರೂ ಸಿಕ್ಕಿಲ್ಲ, ಅವಳು ಆರಾಮಾಗಿರ್ಲಿ.
ಸರಿ, ಚಿಕನ್ ತರಕ್ಕೆ ಹೋಯ್ತಾನಿ. ಏನಾರು ಸಾಮಾನು ಬೇಕು ಅಂದರೆ ಫೋನ್ ಮಾಡು.
ಹ್ಞೂ ಸರಿ ಆಯಿತು, ಹೋಗಿ. ಏನದೇ ಏನಿಲ್ಲ ಅಂತ ನೋಡ್ಬಿಟ್ಟು ಫೋನ್ ಮಾಡ್ತೀನಿ ನಿಮಗೆ.
ಹ್ಞೂ ಸರಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ತುಂಬ ಬೇಜಾರಾಗ್ತಿದೆ. ವ್ಯೂಸ್ ಯಾಕೋ ತುಂಬ ಕಮ್ಮಿ ಆಗ್ತಿದೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಅಟ್ಲೀಸ್ಟ್ ಅವಾಗೆಲ್ಲ 2000 ಮೇಲೆ ಹೋಗ್ತಿತ್ತು, ಇವಾಗ ಅರ್ಧಕ್ಕರ್ಧ ಕಮ್ಮಿ ಆಗ್ಬಿಟ್ಟಿದೆ. ಯಾಕೆ ಸ್ಟೋರಿ ಚೆನ್ನಾಗಿಲ್ವಾ? ನಿಮ್ಗೆ ಯಾವ ಥರ ಸ್ಟೋರಿ ಇಷ್ಟ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನನಗೆ ಗೊತ್ತು ನಿಮ್ಮೆಲ್ರಿಗೂ ಬಂಗಾರಿ ಸ್ಟೋರಿ ತುಂಬ ಇಷ್ಟ ಆಗಿತ್ತು ಅಂತ. ಆದರೆ ಇನ್ನೋಡು SLC ಅಂತ ಹೇಳಿದ್ದೀವಿ ಅಲ್ವಾ, ಅದಕ್ಕೋಸ್ಕರ ಅವಳು ಚೆನ್ನಾಗಿ ಓದಲಿ, ಸುಮ್ಮನೆ ಯಾಕೆ ಚಿಕ್ಕ ವಯಸ್ಸಿಗೆ ಅದು ಇದು ಅಂದ್ಬಿಟ್ಟು ಅವಳನ್ನ ಚೆನ್ನಾಗಿ ಓದಲಿ ಅಂತ ಕಳಿಸಿದ್ದೀನಿ. ಚೆನ್ನಾಗಿ ಹೋಗಿ ಬರ್ತಾಳೆ. ಮಧ್ಯ ಮಧ್ಯೆ ಅವಳ ಸ್ಟೋರಿನೂ ಹಾಕ್ತೀನಿ. ಇವಾಗ 4 ವೀಡಿಯೋ ಹಾಕ್ತಿದ್ದೀನಿ ಅಲ್ವಾ 3 ದಿನದಿಂದ. ನೆಕ್ಸ್ಟ್ ವೀಡಿಯೋ ಬಂಗಾರಿದೇ ಬರುತ್ತೆ. ಎಲ್ಲರೂ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಲೈಕು, ಕಮೆಂಟು, ಶೇರ್ ಮಾಡೋದ್ರಿಂದ ನಮಗೂ ವೀಡಿಯೋ ಮಾಡೋಕ್ಕೆ ಸ್ಫೂರ್ತಿ ಸಿಗುತ್ತೆ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾರ ವೀಡಿಯೋ ನೋಡೋಕ್ಕೆ ತುಂಬ ಇಂಟ್ರೆಸ್ಟು? ಪೂಜಂದ, ರಾಣಿದ, ರೋಜಂದ, ಬಂಗಾರಿದ, ಯಾರ ಕತೆ ನಿಮಗೆ ತುಂಬ ಇಂಟ್ರೆಸ್ಟು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ, ಆದಷ್ಟು ಒಳ್ಳೊಳ್ಳೆ ವೀಡಿಯೋಸು, ಒಳ್ಳೆ ಸ್ಟೋರಿ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.